ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧಾರ್ಮಿಕ ಬಂಧುಗಳೆಲ್ಲರಿಗೂ ಕೂಡ ನಮಸ್ಕಾರ. ಪ್ರತಿನಿತ್ಯದಲ್ಲಿಯೂ ಕೂಡ ನಾವು ಅನೇಕ ರೀತಿಯಾಗಿರ್ತಕ್ಕಂಥ ಸತ್ಕರ್ಮಗಳನ್ನು ಮಾಡ್ತಾನೆ ಇರ್ತೇವೆ. ಅನೇಕ ಸತ್ಕರ್ಮಗಳನ್ನು ಮಾಡೋದು ಉಂಟು, ಹಾಗೆ ಅನೇಕ ರೀತಿಯ ದುಷ್ಟ ಕೆಲಸಗಳನ್ನು ಕೂಡ ಮಾಡೋದಿದೆ. ಸತ್ಕರ್ಮಗಳಲ್ಲಿ ನಾವು ಅನೇಕ ರೀತಿಯಾಗಿ ದೇವರ ಸೇವೆಯನ್ನು ಮಾಡ್ತಾ ಹೋಗ್ತೇವೆ. ಅದರಲ್ಲಿ ವಿಶೇಷವಾಗಿ ದಾನ, ದಾನದ ಚಿಂತನೆ. ಶಾಸ್ತ್ರವೇ ಹೇಳಿದೆ, ದಾನಂ ಧ್ರುವಂ ಫಲತಿ ಪಾತ್ರಗುಣಾನುಕೂಲ್ಯಾತ್. ಮೊದಲಿಗೆ ನಮ್ಮ ಹಿರಿಯರೆಲ್ಲರೂ ಕೂಡ ಅನೇಕ ವರ್ಷಗಳಿಂದ, ಅದು ನಮ್ಮ ತಂದೆಯಾಗಿರಲಿ, ನಮ್ಮ ಅಜ್ಜನಾಗಿರಲಿ, ಮುತ್ತಜ್ಜರಾಗಿರಲಿ, ಎಲ್ಲರೂ ಕೂಡ ದಾನ ಧರ್ಮಾದಿಗಳನ್ನು ಮಾಡ್ಕೊಂಡು ಬಂದೇ ಇದ್ದಾರೆ. ಅವರು ಆ ರೀತಿಯಾಗಿ ಸತ್ಕರ್ಮಗಳನ್ನು ಮಾಡಿ ಸಜ್ಜನರಿಗೆ ದಾನಗಳನ್ನು ಮಾಡಿದ್ದಾರೆ, ಬ್ರಾಹ್ಮಣರಿಗೆ ದಾನಗಳನ್ನು ಮಾಡಿದ್ದಾರೆ, ಬಡವರಿಗೆ, ವಿದ್ಯಾರ್ಥಿಗಳಿಗೆ ದಾನವನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಚೆನ್ನಾಗಿದ್ದೇವೆ. ದಾನ ಅನ್ನುವಂಥದ್ದು ಪ್ರತಿಯೊಬ್ಬರೂ ಮಾಡಲೇಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯ ಅಂತ ಹೇಳ್ಬೋದು. ಮೊದಲಿಗೆ ದಾನ, ಆ ದಾನವನ್ನು ನಾವು ಎಂಥವರಿಗೆ ಮಾಡಬೇಕು? ದಾನಂ ಧ್ರುವಂ ಫಲತಿ ಪಾತ್ರಗುಣ ಅನುಕೂಲ್ಯಾತ್. ದಾನ ಕೊಡೋದಕ್ಕೂ ಒಂದು ಅರ್ಹತೆ ಇದೆ, ದಾನ ತೆಗೆದುಕೊಳ್ಳೋದಕ್ಕೂ ಒಂದು ಅರ್ಹತೆ ಇದೆ. ದಾನ ತೆಗೆದುಕೊಳ್ತಕ್ಕಂಥವರಿಗೆ ಕೆಲವೊಂದು ಅರ್ಹತೆಗಳಿದೆ, ಈ ರೀತಿಯಲ್ಲಿ ಇರಬೇಕು. ಅದನ್ನೇ ನಮಗೆ ಶಾಸ್ತ್ರದ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ದಾನಂ ಧ್ರುವಂ ಫಲತಿ, ದಾನವನ್ನ ನಾವೇನು ಯಾರಿಗಾದ್ರೂ ಕೊಟ್ಟಿರ್ತೇವಲ್ವಾ, ಅದಕ್ಕೆ ಫಲ ಸಿಗ್ತದೆ. ದಾನಂ ಧ್ರುವಂ ಫಲತಿ, ಅದು ಸತ್ಯವಾಗ್ತದೆ, ಅದಕ್ಕೊಂದು ಅರ್ಥ ಸಿಗುತ್ತೆ. ಯಾವಾಗ? ಪಾತ್ರಗುಣ ಅನುಕೂಲ್ಯಾತ್. ಅವರು ಅಪಾತ್ರರಾಗಿರಬಾರ್ದು, ಪಾತ್ರರಾಗಿರಬೇಕು. ಅಂದ್ರೆ ಸಜ್ಜನರಾಗಿರಬೇಕು, ಸಾತ್ವಿಕರಾಗಿರಬೇಕು, ಧಾರ್ಮಿಕ ಬಂಧುಗಳಾಗಿರಬೇಕು. ಅಂಥವರಿಗೆ ಕೊಟ್ಟಾಗ, ನಾವು ಒಂದು ಹಣ್ಣನ್ನು ಕೊಟ್ಟಾಗಲೋ ಅಥವಾ ದಕ್ಷಿಣೆಯನ್ನು ಕೊಟ್ಟಾಗಲೋ ಅಥವಾ ವಸ್ತ್ರವನ್ನು ಕೊಟ್ಟಾಗಲೋ ಅಥವಾ ಇನ್ಯಾವುದೋ ಭೂದಾನಗಳನ್ನು ನಾವು ಕೊಟ್ಟಾಗಲೋ ಅದಕ್ಕೊಂದು ಅರ್ಥ ಅಂತ ಸಿಗೋದು, ಅದಕ್ಕೊಂದು ಫಲ ಅಂತ ಬರೋದು. ಇದೆಲ್ಲ ನಡಿಬೇಕು ಅಂದಾಗ ನಾವು ಕೊಡುವಂಥ ದಾನ ಅದು ಸಾತ್ವಿಕರಿಗೆ ಕೊಟ್ಟಂತ ದಾನ ಆಗಿರಬೇಕು. ಯಾರ್ಯಾರನ್ನೋ ಕರೆದು ನಾವು ತಗೊಳ್ಳಿ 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 ಅಂತ ಈ ಇನ್ವಿಟೇಷನ್ಗಳನ್ನ, ಖಾಲಿ ಪೇಪರ್ಗಳನ್ನ ಕೊಡ್ತೇವಲ್ವ, ಆ ರೀತಿ ಆಗಬಾರ್ದು.
ನಾವು ಕೊಡುವಂಥ ದಾನ ಅದು ಸಾತ್ವಿಕರಿಗೆ ಕೊಡುವಂಥ ದಾನವಾಗಿರಬೇಕು. ಆವಾಗ ಮಾತ್ರ ಒಂದು ಪುಣ್ಯ ಫಲ ಅನ್ನುವಂಥದ್ದು ನಮಗೆ ಸಿಗ್ತದೆ. ಇಲ್ಲದೆ ಹೋದ್ರೆ ಅಪಾತ್ರರಿಗೆ, ಅಂದ್ರೆ ಸಜ್ಜನರಲ್ಲದೆ ಇರ್ತಕ್ಕಂಥವರಿಗೆ, ದೇವರ ಮೇಲೆ ಅವರಿಗೆ ನಂಬಿಕೆನೇ ಇರೋದಿಲ್ಲ, ಅಂಥವರಿಗೆ ನಾವೇನು ದಾನ ಅಂತ ಕೊಡ್ತೇವೆ ಅನ್ಕೊಳ್ಳೋಣ. ಈಗ ಪ್ರಸಕ್ತ ಕಾರ್ತಿಕ ಮಾಸ, ಈ ಕಾರ್ತಿಕ ಮಾಸದ ದೀಪದಾನ ನಾವು ಯಾರಿಗೋ ಅಪಾತ್ರರಿಗೆ, ಅಂದ್ರೆ ಕೆಟ್ಟವರಿಗೆ, ದೇವರ ಮೇಲೆ ಅವರಿಗೆ ನಂಬಿಕೆನೇ ಇಲ್ಲ, ಅವರು ಒಂದು ದಿವಸನೂ ಮನೆಯಲ್ಲಿರ್ತಕ್ಕಂಥ ದೇವರಿಗೆ ನಮಸ್ಕಾರ ಮಾಡದೆ ಒಂದು ಹೊತ್ತು ದೀಪ ಕೂಡ ಹಚ್ಚೋದಕ್ಕೆ ಯೋಚನೆ ಮಾಡ್ತಕ್ಕಂಥವ್ರು, ಅಂಥವರಿಗೆ ನಾವು ದೀಪದಾನ ತಗೊಳ್ಳಿ ಅಂತ ಕೊಟ್ರೆ ದೀಪದಾನವನ್ನು ಕೊಡುವಂಥದ್ದೇ ನಮ್ಮ ಅಜ್ಞಾನ ನಾಶವಾಗಲಿ ಅಂತ. ನಮ್ಮ ದೇಹದಲ್ಲಿರ್ತಕ್ಕಂಥ ಅಜ್ಞಾನ ಅಂದ್ರೆ ಕತ್ತಲು, ಅಂತ ಕತ್ತಲು, ಅಂತ ಅಜ್ಞಾನ ನಾವು ಕೊಡುವಂಥ ದೀಪದಿಂದ ಅದು ಬೆಳಗಲಿ, ಅಂದ್ರೆ ನಮ್ಮ ಅಜ್ಞಾನ ನಾಶವಾಗಿ ನಮ್ಮಲ್ಲಿ ಸುಜ್ಞಾನ ಬೆಳೆಯಲಿ ಅಂತ ಕೊಡ್ತಕ್ಕಂಥ ದಾನ. ಅಂತ ದಾನವನ್ನ ನಾವೇನಾದ್ರೂ ಒಳ್ಳೆ ಪಂಡಿತೋತ್ತಮರಿಗೆ, ಜ್ಞಾನಿಗಳಿಗೆ ಕೊಟ್ರೆ ಅಂತ ದಾನಕ್ಕೆ ಒಂದು ಫಲ ಇದೆ, ಅದೊಂದು ಅರ್ಥಪೂರ್ಣವಾದ ದಾನ ಆಗ್ತದೆ. ನಾವಿನ್ಯಾರಿಗೂ ಕೊಡಬೇಕು ಅಂತ ಕೊಟ್ರೆ, ಅಥವಾ ನನ್ನ ಸಂಬಂಧಿಗಳಿಗೆ ಕೊಡೋಣ ಅಂತ ಅಜ್ಞಾನಿಗಳಿಗೆ ಕೊಟ್ರೆ ಅದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ದಾನ ಆಗೋದಿಲ್ಲ. ಅದಕ್ಕೇನೆ ಹೇಳಿದ್ದು ದಾನಂ ಧ್ರುವಂ ಫಲತಿ ಪಾತ್ರಗುಣಾನುಕೂಲ್ಯಾತ್. ಯೋಗ್ಯತೆ ಇರ್ತಕ್ಕಂಥವರಿಗೆ ನಾವು ದಾನಗಳನ್ನು ಕೊಡಬೇಕು. ತಿಳಿಸಿಕೊಟ್ಟಿದೆ ನಮಗೆ. ನಾವು ಕೊಡುವಂತ ದಾನ ಅದು ಸಾತ್ವಿಕ ದಾನವಾಗಿರಬೇಕು, ರಾಜಸ ದಾನವಾಗಿರಬೇಕು, ತಾಮಸ ದಾನವಾಗಿರಬೇಕು. ಶಾಸ್ತ್ರ ಅನೇಕ ರೀತಿಯಾಗಿ ತಿಳಿಸಿಕೊಟ್ಟಿದೆ. ಅದರಲ್ಲಿ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಒಂದು ವಿಚಾರವನ್ನು ಹೇಳಿದ್ದಾನೆ. ಅರ್ಜುನನೊಟ್ಟಿಗೆ ಸಂಭಾಷಣೆ ಮಾಡುವಾಗ, ಅರ್ಜುನನಿಗೆ ಜ್ಞಾನಬೋಧನೆ ಮಾಡುವಾಗ ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾನೆ. ದಾತವ್ಯಮಿತಿ ಯದ್ಧಾನಂ ದೀಯತೇನುಪಕಾರಿಣೇ ದೇಶೇ ಕಾಲೇ ಚ ಪಾತ್ರೇ ಚ ತದ್ಧಾನಂ ಸಾತ್ವಿಕಂ ಸ್ಮೃತಂ. ಮನುಷ್ಯರಲ್ಲಿ ಸಾತ್ವಿಕರು, ರಾಜಸರು, ತಾಮಸರು ಅಂತ ಹೇಗಿರ್ತಾರೋ ಅದೇ ರೀತಿ ದಾನಗಳಲ್ಲೂ ಮೂರು ರೀತಿ ಇದೆ. ನಮಗೆ ಗೊತ್ತಿರತಕ್ಕಂಥದ್ದು ಭೂದಾನ, ಗೋದಾನ, ಜಲದಾನ ಇತ್ಯಾದಿ ದಾನಗಳು ಮಾತ್ರ ನಮಗೆ ಗೊತ್ತಿದೆ ಹೊರತು ಸಾತ್ವಿಕ ದಾನ ಅನ್ನುವಂಥದ್ದೊಂದಿದೆ, ರಾಜಸದಾನ, ತಾಮಸದಾನ ಅನ್ನುವಂಥದ್ದು ಇದೆ ಅನ್ನೋದು ಗೊತ್ತೇ ಇಲ್ಲ. ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ ಅರ್ಜುನನಿಗೆ, ನೋಡಪ್ಪ, ದಾನಗಳು ಮೂರು ರೀತಿಯಾಗಿದೆ. ಸಾತ್ವಿಕ ದಾನ, ರಾಜಸದಾನ, ತಾಮಸ ದಾನ ಅಂತ ಇದೆ. ಸಾತ್ವಿಕ ದಾನ ಅಂದ್ರೆ ಏನು? ಕೃಷ್ಣ ಅರ್ಜುನನಿಗೆ ಅನೇಕ ವಿಚಾರಗಳನ್ನ ಬೋಧನೆ ಮಾಡಿದ್ದಾನೆ. ಅದರಲ್ಲಿ ಇದು ಒಂದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ, ಇದು ಕೇವಲ ಅರ್ಜುನನಿಗೆ ನೆಸೆಸಿಟಿ ಅಂತ ಅಲ್ಲ, ನಮ್ಮಂತ ಅಜ್ಞಾನಿಗಳಿಗೆ, ನಮ್ಮಂತ ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗಬೇಕು ಅನ್ನುವ ರೀತಿಯಲ್ಲಿ ಕೃಷ್ಣ ಪರಮಾತ್ಮ ಬೋಧನೆ ಮಾಡ್ತಾ ಇದ್ದಾನೆ. ಕೃಷ್ಣ ಇಲ್ಲಿ ಅರ್ಜುನನಿಗೆ ಯಾವುದೆಲ್ಲ ಹೇಳ್ತಾ ಇದ್ದಾನೋ ಅದನ್ನ ಮೂಲದಲ್ಲಿ ನಾವೇ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಕೇವಲ ಅರ್ಜುನನಿಗೋಸ್ಕರ ಮಾತ್ರ ಹೇಳಿದ್ದಲ್ಲ, ಅಲ್ಲಿ ಮೇನ್ ಅದರಿಂದ ಬಿಂಬಿತರಾಗ್ತಾ ಇರತಕ್ಕಂಥವ್ರು ನಾವೇ, ನಮಗೋಸ್ಕರನೇ ಹೇಳ್ತಾ ಇದ್ದಾನೆ ಅನ್ನೋದನ್ನ ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಸಾತ್ವಿಕ ದಾನ ಅಂದ್ರೆ ಏನು? ದಾತವ್ಯಮಿತಿ ಯದ್ದಾನಂ, ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೆ. ನಾವು ಕೆಲವೊಂದು ಬಾರಿ ದಾನಗಳನ್ನು ಕೊಡ್ತೇವೆ. ಎಂಥವರಿಗೆ ಕೊಡ್ತೇವೆ ಅಂದ್ರೆ ನಮ್ಮ ಸಂಬಂಧಿಗಳಿಗೆ ದಾನವನ್ನು ಕೊಡ್ತೇವೆ. ಯಾಕಂದ್ರೆ ಅವರು ನಮಗೆ ಇವತ್ತು ನಾವೇನೋ ಅವರಿಗೆ ಕೊಟ್ರೆ ಪುನಃ ನಮಗೆ ಅವರು ಇನ್ನೊಂದು ದಿವಸ ಅವರು ನಮಗೆ ಪುನಃ ಅದನ್ನು ಕೊಡ್ತಾರೆ ಅಂತ ಪ್ರತಿಫಲದ ನಿರೀಕ್ಷಣೆಯಲ್ಲಿ ನಾವು ಕೊಡ್ತೇವೆ ಕೆಲವೊಂದು ದಾನಗಳನ್ನು. ಆದರೆ ಪ್ರತಿಫಲದ ನಿರೀಕ್ಷೆ ಇಲ್ಲದೆ ನಾವು ಕೊಡ್ತಕ್ಕಂಥ ದಾನ ಏನಿದೆ ಅದು ಸಾತ್ವಿಕ ದಾನ. ಅವರು ನನಗೆ ಯಾವ ರೀತಿಯಲ್ಲೂ ಉಪಕಾರ ಮಾಡೋದಿಲ್ಲ, ಅಂದ್ರೆ ನನಗೂ ಅವರಿಗೂ ಸಂಬಂಧನೇ ಇಲ್ಲ. ನಾನು ಅವರಲ್ಲಿ ಕೇವಲ ಲಕ್ಷ್ಮೀನಾರಾಯಣರನ್ನ ಚಿಂತನೆ ಮಾಡಿಕೊಂಡು ಅವರಲ್ಲಿರ್ತಕ್ಕಂಥ ಜ್ಞಾನಕ್ಕೆ ಮಹತ್ವ ಕೊಟ್ಟು ನಾನು ಅವರಿಗೆ ದಾನ ಕೊಡ್ತಾ ಇದ್ದೇನೆ. ನನಗೆ ಯಾವುದೇ ರೀತಿ ಪುನಃ ಅವರು ನನಗೇನೋ ಸಹಾಯ ಮಾಡ್ತಾರೆ ಅಥವಾ ನನಗೇನೋ ದೊಡ್ಡ ಪುಣ್ಯ ಬಂದು ಸೇರುತ್ತೆ ಅನ್ನುವ ಯಾವುದೇ ಸ್ವಾರ್ಥ ಇಲ್ಲದೆ, ಉಪಕಾರದ ಚಿಂತೆ ಇಲ್ಲದೆ ನಾನು ಕೊಡಲೇಬೇಕು ಅಂತ ನಿಶ್ಚಯ ಮಾಡ್ಕೊಂಡಿದ್ದೀನಿ, ಕೊಡ್ತಾ ಇದ್ದೀನಿ. ನಾನು ಇವರಿಗೆ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ದೀನಿ. ಯಾರೋ ಹೇಳಿದ್ರು, ಅವ್ರು ಯಾರೋ ಬಂದು ಇವ್ರಿಗೆ ಕೊಡಿ ಅಂತ ಹೇಳಿದ್ರು, ಅದ್ಯಾವ ರಿಯಾಯಿತಿಯೂ ಇಲ್ಲದೆ ನಾನು ನನ್ನ ಮನಸ್ಸಿನಿಂದ ಪರಮಾತ್ಮನನ್ನ ಚಿಂತನೆ ಮಾಡಿಕೊಂಡು ಕೊಡ್ತಾ ಇದ್ದೀನಿ. ಆ ದಾನ ಅದು ಸಾತ್ವಿಕವಾದ ದಾನ. ಶುದ್ಧವಾದ ಜಾಗದಲ್ಲಿ, ಶುದ್ಧವಾದ ಕಾಲದಲ್ಲಿ, ಪವಿತ್ರವಾದ ಕಾಲದಲ್ಲಿ. ಮತ್ತೆ ದೇಶೇ ಕಾಲೇ ಚ ಪಾತ್ರೇ ಚ. ಪಾತ್ರೇ ಚ ಅಂದ್ರೆ ಪಾತ್ರೆ ಅಂದ್ರೆ ಸ್ಟೀಲ್ ಪಾತ್ರೆ, ಹಿತ್ತಾಳೆ ಪಾತ್ರೆ ಅಂತಲ್ಲ. ಪಾತ್ರೇ ಚ, ಅವರು ಪಾತ್ರರಾಗಿರಬೇಕು, ಅರ್ಹತೆ ಇರಬೇಕು. ನಾವು ಯಾರಿಗೂ ಕೊಟ್ಟಿದ್ದೇವಲ್ವ, ಅದನ್ನೇ ನಾನು ಪ್ರಾರಂಭದಲ್ಲಿ ಹೇಳಿದೆ. ಅವರು ಪಾತ್ರರಾಗಿರಬೇಕು, ಅವರಲ್ಲಿ ಅರ್ಹತೆ ಇರಬೇಕು. ಸುಮ್ಮನೆ ದಾನ ಆದ ತಕ್ಷಣ ಯಾರ್ಯಾರಿಗೂ ಕೊಡುವಂತ ದಾನಗಳಿಗೆ ಪುಣ್ಯ ಸಿಗೋದೇ ಇಲ್ಲ. ಸಜ್ಜನರಾಗಿದ್ದರೆ, ಶಾಸ್ತ್ರದ ಮಹತ್ವ ತಿಳಿದುಕೊಂಡಿದ್ದರೆ, ಜ್ಞಾನಿಗಳಾಗಿದ್ದರೆ, ಪರಮಾತ್ಮನ ಮೇಲೆ ಭಕ್ತಿ ಇರತಕ್ಕಂಥವರಿಗೆ ಕೊಡುವಂತ ದಾನ ಅದು ಸಾತ್ವಿಕ ದಾನವಾಗಿರುತ್ತೆ. ಅವರಿಗೆ ದೇವರು, ಅವರಿಗೆ ಧರ್ಮ, ಇದ್ಯಾವುದರ ಪರಿವೇ ಇಲ್ಲದೆ ಸಾಮಾನ್ಯರಾಗಿದ್ರು ಅಂದ್ರೆ ಅಂಥವರಿಗೆ ನೀವು ಕೊಡುವಂಥ ದಾನ ಅದು ನಷ್ಟಪೂರ್ಣವಾಗ್ತದೆ. ಅಂದ್ರೆ ಅದಕ್ಕೆ ಯಾವುದೇ ರೀತಿ ಫಲಾದಿಗಳು ಸಿಗೋದಿಲ್ಲ, ಪುಣ್ಯವೂ ಬರೋದಿಲ್ಲ. ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ಅಂತ ದಾನವನ್ನ ಸಾತ್ವಿಕ ದಾನ ಅಂತ ಕರೀತಾ ಇದ್ದಾರೆ. ನಮ್ಮಲ್ಲಿ ಎಷ್ಟು ಜನ ನಾವು ಈ ರೀತಿ ದಾನ ಮಾಡ್ತಾ ಇದ್ದೇವೆ ಗೊತ್ತಿಲ್ಲ. ಸಾಮಾನ್ಯವಾಗಿ ನಾವು ಕೊಡುವಂತಹ ದಾನಗಳು ಯಾಕೆ ಕೊಡ್ತಾ ಇದ್ದೇವೆ, ಅದರಿಂದ ಏನು ಅರ್ಥ, ಅದರಲ್ಲಿ ಮಹತ್ವ ಏನಿದೆ?
ಇದು ಯಾವುದರ ಯೋಚನೆ ಇಲ್ಲದೆ ನಾವು ದಾನಗಳನ್ನು ಕೊಡ್ತಾ ಇರ್ತೀವಿ. ಅವರಿಗೆ ಅರ್ಹತೆ ಇದೆಯೋ ಇಲ್ವೋ, ಅಥವಾ ಸುಮ್ಮನೇನೋ ಕೊಡಬೇಕು ಅಂತ ಕೊಡ್ತಕ್ಕಂಥದ್ದು, ಇಂಥದ್ದನ್ನು ಮಾಡೋದೇ ಹೆಚ್ಚು. ಈ ರೀತಿ ಕೊಟ್ಟಾಗ ಅದು ಸಾತ್ವಿಕ ದಾನ ಅಂತ ಆಗೋದಿಲ್ಲ. ಇದನ್ನ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾತ್ವಿಕ ದಾನ ಅಂದರೇನು, ಸಾತ್ವಿಕ ದಾನವನ್ನ ಯಾರಿಗೆ ಮಾಡಬೇಕು, ಎಂಥವರಿಗೆ ಮಾಡಬೇಕು, ಎಂಥ ಅರ್ಹತೆ ಇರ್ತಕ್ಕಂಥವರಿಗೆ ಮಾಡಬೇಕು. ಇಲ್ಲಿ ಏನೋ ದೊಡ್ಡ ಕ್ವಾಲಿಫಿಕೇಶನ್ ಇರಬೇಕು ಅಂತ ಹೇಳ್ತಾ ಇಲ್ಲ, ಸಜ್ಜನರಾಗಿರ್ಬೇಕಷ್ಟೆ, ಸಾತ್ವಿಕರಾಗಿರಬೇಕು, ಪರಮಾತ್ಮನ ಮೇಲೆ ಪ್ರೀತಿ ಇರಬೇಕು ಅವರಿಗೆ, ಶಾಸ್ತ್ರಗಳನ್ನ ಪರಮಾತ್ಮನ ವಿಚಾರಗಳನ್ನ ತಿಳ್ಕೊಂಡಿರ್ಬೇಕು. ಅಂತವರಿಗೆ ನೀವು ಕೊಟ್ಟಾಗ ಅದು ಸಾತ್ವಿಕ ದಾನ ಆಗ್ತದೆ. ಅದನ್ನೇ ಸಾತ್ವಿಕ ದಾನ ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧನೆ ಮಾಡ್ತಾ ಇದ್ದಾನೆ. ಇನ್ನು ಸಾತ್ವಿಕ ದಾನ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ರಾಜಸದಾನದ ಬಗ್ಗೆಯೂ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ತುಂಬಾ ಚೆನ್ನಾಗಿ ಹೇಳಿದಾನೆ. ರಾಜಸದಾನ ಅಂದ್ರೆ ಏನು? ರಾಜಸ ವ್ಯಕ್ತಿಗಳು ಅಂತ ನಾವು ತಿಳ್ಕೊಂಡಿದ್ದೀವಿ. ರಾಜಸ ದಾನ ಅಂದ್ರೆ ಏನು? ಯತ್ತು ಪ್ರತ್ಯುಪಕಾರಾರ್ಥಂ ಫಲಮುದ್ದಿಶ್ಯ ವಾ ಪುನಃ ದೀಯತೆ ಚ ಪರಿಕ್ಲಿಷ್ಟಂ ತದ್ದಾನಂ ರಾಜಸಂ ಸ್ಮೃತಂ. ಗೀತೆಯ 17ನೇ ಅಧ್ಯಾಯದ 21ನೇ ಶ್ಲೋಕ ಇದು. ತುಂಬಾ ಚೆನ್ನಾಗಿ ಅರ್ಜುನನಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾನೆ ಕೃಷ್ಣ ಪರಮಾತ್ಮ. ಅನೇಕ ಬಾರಿ ನಾವು ದಾನಗಳನ್ನ ಕೊಡ್ತೇವೆ. ಆ ದಾನ ಅಂತಾನೆ ಅದು ಕರೆಯೋದೇ ಇಲ್ಲ. ಯಾಕಂತಂದ್ರೆ ಅದನ್ನ ನಾವು ಉಪಕಾರ ರೀತಿಯಲ್ಲಿ ಮಾಡಿರ್ತೇವೆ ಅಷ್ಟೇ. ಅಂದ್ರೆ ಅವ್ರೇನೋ ನನಗೆ ಸಹಾಯ ಮಾಡ್ತಾರೆ, ಆದ್ರಿಂದ ನಾನು ಅವ್ರಿಗೆ ಕೊಡ್ತೀನಿ ಅಂತ. ಅಂದ್ರೆ ಇಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ. ಇಲ್ಲಿ ಈ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಟುಕೊಂಡು ಕೊಡ್ತಕ್ಕಂಥದ್ದೇನಿದೆ ಅದು ದಾನ ಅಂತ ಆಗೋದಿಲ್ಲ, ಅದು ಪ್ರತ್ಯುಪಕಾರ ಅಂತ ಆಗ್ತದೆ ಹೊರತು ಅವರು ನನಗೆ ಉಪಕಾರ ಮಾಡಿದ್ರು ಹಾಗಾಗಿ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ, ಇದು ದಾನ ಅಂತ ಕರೀತಾರೆ ಇದನ್ನ. ಅವರು ನನಗೆ ಹೆಲ್ಪ್ ಮಾಡಿದ್ರು, ಪುನಃ ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಅಂದ್ರೆ ಇಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಇಲ್ಲಿ ಒಂದು ಸ್ವಾರ್ಥ ಇದೆ. ಇಂಥ ಸ್ವಾರ್ಥದಲ್ಲಿ ಅದು ರಾಜಸದಾನ ಅಂತ ಆಗೋದಿಲ್ಲ, ಅದು ಸಾತ್ವಿಕ ದಾನ ಅಂತ ಆಗೋದಿಲ್ಲ, ಅದನ್ನ ರಾಜಸದಾನ ಅಂತ ಕರೀತಾ ಇದ್ದಾರೆ. ಎತ್ತು ಪ್ರತ್ಯುಪಕಾರಾರ್ಥಂ, ಅವರು ನನಗೆ ಮತ್ತೊಮ್ಮೆ ಸಹಾಯ ಮಾಡಬಹುದು ಅಥವಾ ಅವರಿಂದ ನನಗೆ ಇನ್ನೇನೋ ಪ್ರಯೋಜನ ಸಿಗಬಹುದು ಅಂತ ನಾನು ಅವರಿಗೇನು ಕೊಡ್ತೀನಲ್ಲ, ಅದು ರಾಜಸದಾನ ಅಂತ ಆಗ್ತದೆ. ಫಲಮುದ್ದಿಶವಾ ಪುನಃ, ನನಗೆ ಅಲ್ಲಿ ಸ್ವಾರ್ಥ ಇದೆ, ನನಗೇನೋ ಪುಣ್ಯ ಬಂದು ಬಿಡುತ್ತೆ, ನನಗೇನೋ ಅದರಿಂದ ಸಿಕ್ಬಿಡುತ್ತೆ. ಅನೇಕ ಬಾರಿ ನಾವು ದಾನಗಳನ್ನ ಕೊಡೋದು ಇದೇ ರೀತಿಯಲ್ಲೇ ಕೊಡ್ತೇವೆ. ಸಾಮಾನ್ಯವಾಗಿ ನಮಗೆ ಆಚಾರ್ಯರು ಹೇಳಿರ್ತಾರೆ ಅಥವಾ ಜ್ಯೋತಿಷಿಗಳು ಹೇಳಿರ್ತಾರೆ, ಇಂಥ ದಾನವನ್ನ ಕೊಡಿ, ಜಾತಕದಲ್ಲಿ ಇಂಥ ಸಮಸ್ಯೆಗಳಿದ್ರೆ, ನವಗ್ರಹ ದೋಷಗಳಿದ್ರೆ ಅಥವಾ ಇನ್ಯಾವುದೋ ಸಮಸ್ಯೆಗಳಿಗೆ ದಾನಗಳನ್ನ ಕೊಡಿ ಅಂತ ಹೇಳಿರ್ತಾರೆ. ಆದ್ರೆ ಅವರು ಯಾವುದಕ್ಕೆ ಹೇಳಿದ್ದಾರೆ, ನಾವು ಯಾವುದಕ್ಕೆ ಕೊಡಬೇಕು ಅನ್ನೋದನ್ನ ಮರೆತು ನಮಗದರಿಂದ ಏನ್ ಪುಣ್ಯ ಸಿಗುತ್ತೆ, ಏನ್ ಫಲ ಸಿಗುತ್ತೆ ಅನ್ನೋದನ್ನೇ ನಾವು ಹೆಚ್ಚು ಯೋಚನೆ ಮಾಡ್ತಾ ಇರ್ತೀವಿ.
ನಮಗೇನಾದ್ರೂ ದೊಡ್ಡ ಪುಣ್ಯ ಬಂದು ಸೇರ್ಬೋದೇನೋ ನಮ್ಮ ಅಕೌಂಟಿಗೆ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಫಲಮುದ್ದಿಶ್ಯವಾ ಪುನಃ, ಇಲ್ಲಿ ನಾವು ಪುನಃ ಫಲವನ್ನ ಅಪೇಕ್ಷೆ ಪಡ್ತಾ ಇದ್ದೀವಿ, ಎಕ್ಸ್ಪೆಕ್ಟೇಷನ್ ಇಂದ ನನಗೇನೋ ಸಿಕ್ಬಿಡುತ್ತೆ ಅಂತ ನಾನು ಬಯಸ್ತಾ ಇದ್ದೀನಿ ಅಂದ್ರೆ ಅದು ರಾಜಸದಾನ ಅಂತಾನೆ ಆಗ್ತದೆ, ಸಾತ್ವಿಕ ದಾನ ಆಗುದಿಲ್ಲ. ಧೀಯತೆ ಚ ಪರಿಕ್ಲಿಷ್ಟಂ ತದ್ದಾನಂ ರಾಜಸಂ ಸ್ಮೃತಂ. ಮತ್ತೆ ನಾನು ಹಣದ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡು ಯಾವ ಬ್ರಾಹ್ಮಣರು ಕಾಯ್ತಾ ಇದ್ದಾರೋ ನೋಡಿ, ದಾನ ತೆಗೆದುಕೊಳ್ತಕ್ಕಂಥ ಬ್ರಾಹ್ಮಣರಿಗೆ ಆ ಫಲದ ಮೇಲೆ ಅಥವಾ ತಾನು ತೆಗೆದುಕೊಳ್ತಕ್ಕಂಥ ದಾನಗಳ ಮೇಲೆ ಅವನಿಗೆ ಅಪೇಕ್ಷೆನೇ ಇರಬಾರದು. ಮನಿ ಮೈಂಡೆಡ್ ಇರ್ತಕ್ಕಂಥ ಬ್ರಾಹ್ಮಣರಿಗೆ ನಾವೇನಾದ್ರೂ ಇಂಥ ದಾನಗಳನ್ನು ಕೊಟ್ವಿ ಅಂದ್ರೆ ಅದು ರಾಜಸದಾನವೇ ಆಗ್ತದೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ದಾನಗಳನ್ನ ತೆಗೆದುಕೊಳ್ತಕ್ಕಂಥವರೂ ಕೂಡ ಸಾತ್ವಿಕರೇ ಆಗಿರ್ಬೇಕು, ದಾನಗಳನ್ನ ಕೊಡ್ತಕ್ಕಂಥವರು ಸಾತ್ವಿಕರೇ ಆಗಿರ್ಬೇಕು. ದಾನವನ್ನ ಯಾರೋ ಕೊಡ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ತಗೊಳ್ಳೋದಲ್ಲ, ಅವರು ಸಜ್ಜನರ, ಸಜ್ಜನರಿಂದ ಮಾತ್ರ ದಾನಗಳನ್ನು ಸ್ವೀಕಾರ ಮಾಡಬೇಕು. ಯಾರೋ ಒಬ್ಬ ಮೋಸ ಮಾಡಿ, ಅನ್ಯಾಯ ಮಾಡಿ, ಸುಳ್ಳು ಹೇಳಿ, ಯಾವುದೋ ಬ್ಯಾಂಕಿಂದ ಲೂಟಿ ಮಾಡಿಕೊಂಡು ನಾಲ್ಕು ಜನರಿಗೆ ಮೋಸ ಮಾಡಿ ಹಣವನ್ನು ತೆಗೆದುಕೊಂಡು ಬಂದಿರ್ತಾನೆ. ಆ ಹಣವನ್ನು ನಾನು ದಾನ ರೂಪದಲ್ಲಿ ತಗೊಂಡೆ ಅಂದ್ರೆ ನನಗೇನಾದ್ರೂ ಅದರಿಂದ ಪುಣ್ಯ ಇದೆಯಾ? ಯಾವ ಪುಣ್ಯವೂ ಇಲ್ಲ. ಅದರಿಂದ ನನಗೆ ನಷ್ಟವೇ ಜಾಸ್ತಿ. ನನ್ನ ಈ ಬ್ಯಾಂಕ್ ಒಂದಿದೆ, ಪ್ರತಿಯೊಬ್ಬರಿಗೂ ಒಂದು ಬ್ಯಾಂಕ್ ಇದೆ, ಪಾಪ ಮತ್ತೆ ಪುಣ್ಯ ಕ್ರೆಡಿಟ್ ಆಗುವಂತ ಒಂದು ಬ್ಯಾಂಕ್. ಆ ಬ್ಯಾಂಕ್ನಲ್ಲಿ ನನಗೆ ಪಾಪವೇ ಆ್ಯಡ್ ಆಯ್ತೇ ಹೊರತು ನನಗೇನು ಪುಣ್ಯ ಬರಲೇ ಇಲ್ಲ. ವಾಸ್ತವಿಕವಾಗಿ ದಾನಗಳನ್ನ ತೆಗೆದುಕೊಳ್ಳೋದ್ರಿಂದ ನನಗೆ ಬರ್ತಕ್ಕಂಥದ್ದು ಪಾಪವೇ. ಅದನ್ನು ನಾನು ಗಾಯತ್ರಿ ಅನುಷ್ಠಾನಗಳನ್ನ, ಜಪತಪಾದಿಗಳನ್ನ ಮಾಡೋ ಮೂಲಕ ಅದನ್ನು ನಾನು ಪರಿಹಾರ ಮಾಡ್ಕೊಳ್ಬೇಕು. ಅದರಲ್ಲೂ ನಾನು ಪಾಪದ ಹಣವನ್ನ ನಾನು ತೆಗೆದುಕೊಂಡೆ, ಯಾರೋ ಮೋಸ ಮಾಡಿ ತಂದುಕೊಟ್ಟ ಹಣವನ್ನು ನಾನು ತೆಗೆದುಕೊಂಡೆ ಅಂದ್ರೆ ಅದು ಮಹಾಪಾಪದ ದಾನ ಆಗ್ತದೆ. ಅದು ರಾಜಸದಾನಕ್ಕಿಂತಲೂ ಅದು ಮೋಸವಾದ ದಾನ. ಅದು ಅದನ್ನೇ ಹೇಳ್ತಾ ಇರೋದು, ದಾನವನ್ನ ತೆಗೆದುಕೊಳ್ಳುವಂತ ವ್ಯಕ್ತಿ ಹೇಗಿದ್ದಾನೆ ಅದನ್ನು ನೋಡಬೇಕು, ದಾನವನ್ನ ಯಾರಿಗೆ ಕೊಡ್ತಾ ಇದ್ದೀವಿ ಅದನ್ನು ನೋಡ್ಬೇಕು. ಸಿಕ್ ಸಿಕ್ಕವರಿಗೆ ಕೊಡೋದು ಅಲ್ಲ, ಹಾಗೆ ಸಿಕ್ ಸಿಕ್ಕವರಿಂದ ತೆಗೆದುಕೊಳ್ಳೋದು ಅಲ್ಲ. ಎತ್ತು ಪ್ರತ್ಯುಪಕಾರಾರ್ಥಂ ಫಲಮುದ್ದಿಶವಾ ಪುನಃ. ಪ್ರತಿ ಉಪಕಾರದ ಸ್ಮರಣೆ ಇರಬಾರದು. ಪ್ರತಿ ಉಪಕಾರದ ಸ್ಮರಣೆ ಅಂದ್ರೆ ಅವರು ನನಗೇನೋ ಸಹಾಯ ಮಾಡ್ತಾರೆ ಅಂದ ಮಾತ್ರಕ್ಕೆ ನಾನು ಕೊಡೋದಲ್ಲ. ಆ ರೀತಿ ಕೊಟ್ರೆ ಅದು ರಾಜಸದಾನ ಅಂತ ಆಗ್ತದೆ. ಫಲದ ಅಪೇಕ್ಷೆ ಇಟ್ಟುಕೊಂಡು ಕೊಟ್ರೆ ಅದು ರಾಜಸದಾನ ಅಂತ ಆಗ್ತದೆ. ಧೀಯತೆ ಚ ಪರಿಕ್ಲಿಷ್ಟಂ.
ಆ ವ್ಯಕ್ತಿಗಳ ಮೇಲೆ, ಆ ದಾನಗಳ ಮೇಲೆ ಆಸೆಯನ್ನು ಇಟ್ಟುಕೊಂಡು ನನಗೇನೋ ಫಲ ಸಿಗುತ್ತೆ ಅಂತ ನಾನು ಅಪೇಕ್ಷೆ ಪಟ್ಟರೆ ಅದು ರಾಜಸದಾನ ಅಂತ ಆಗ್ತದೆ. ರಾಜಸಂ ಸ್ಮೃತಂ ತದ್ದಾನಂ ರಾಜಸಂ ಸ್ಮೃತಂ. ಸಾಮಾನ್ಯವಾಗಿ ನಾವು ಯಾವುದಾದ್ರೂ ದಾನ ಕೊಟ್ಟಾಗ ನನ್ನ ಮಕ್ಕಳಿಗೆ ಒಳ್ಳೇದಾಗುತ್ತಾ, ನನಗೆ ಒಳ್ಳೇದಾಗುತ್ತಾ, ಅದರಿಂದ ಏನಾದರೂ ಫಲಗಳಿದೆಯಾ ಅನ್ನೋದ್ರ ಕಡೆನೇ ನನ್ನ ಗಮನ ಇರುತ್ತೆ. ಅದರಿಂದ ಈ ರೀತಿ ಇದ್ದಾಗ ಅದಕ್ಕೆ ಫಲ ಇಲ್ಲ ಅಂತ ಇಲ್ಲ, ಫಲ ಬರುತ್ತೆ, ಆದರೆ ಸ್ವಲ್ಪ ಮಾತ್ರ ಫಲ ಬರುತ್ತೆ, ಸಂಪೂರ್ಣ ಫಲ ಬರೋದಿಲ್ಲ. ಅದನ್ನೇ ರಾಜಸದಾನ ಅಂತ ಕರೀತಾ ಇದ್ದಾರೆ. ಇನ್ನು ಕೊನೆಯದ್ದು ತಾಮಸ ದಾನ. ಅದೇಶ ಕಾಲೇ, ಆದೇಶ ಕಾಲೇ ಅಲ್ಲ, ಅದೇಶ ಕಾಲೇ ಯದ್ದಾನಂ ಅಪಾತ್ರೇಭ್ಯಶ್ಚ ದೀಯತೆ ಅಸತ್ಕೃತಂ ಅವಜ್ಞಾತಂ ತತ್ತಾಮಸ ಮುದಾಹೃತಂ. ಸಾತ್ವಿಕ ದಾನದ ಬಗ್ಗೆ ತಿಳ್ಕೊಂಡ್ವಿ, ರಾಜಸ ದಾನದ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ತಾಮಸ ದಾನ ಅಂದ್ರೆ ಯಾವುದು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದಾನೆ. ಯಾವುದನ್ನು ಬಿಡ್ತಾ ಇಲ್ಲ ಕೃಷ್ಣ ಪರಮಾತ್ಮ. ಕೇವಲ ಅರ್ಜುನನಿಗೆ ಜ್ಞಾನಬೋಧನೆ ಮಾಡ್ತಾ ಇದ್ದಾನೆ, ಸಾತ್ವಿಕವಾದದ್ದನ್ನ ಮಾತ್ರ ತಿಳಿಸ್ತಾ ಇದ್ದಾನೆ ಅಲ್ಲ, ಕೆಟ್ಟದ್ದು ಯಾವುದು ಅಂತಲೂ ತಿಳಿಸ್ತಾ ಇದ್ದಾನೆ. ಒಬ್ಬ ಸಜ್ಜನನ ಲಕ್ಷಣ ಯಾವುದು, ಒಬ್ಬ ಟೀಚರ್ನ ಲಕ್ಷಣ ಯಾವುದು ಅಂದ್ರೆ ತನ್ನ ಸ್ಟೂಡೆಂಟ್ಗೆ ಒಳ್ಳೇದು ಯಾವುದು ಅಂತಲೂ ಹೇಳಬೇಕು, ಸೇಮ್ ಟೈಮ್ ಕೆಟ್ಟದ್ದು ಯಾವುದು, ಯಾವ ಮಾರ್ಗದಲ್ಲಿ ಹೋದ್ರೆ ಕೆಟ್ಟದ್ದಾಗ್ತದೆ, ಯಾವ ದಾರಿ ತಪ್ಪಾದ ದಾರಿ, ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದನ್ನು ಕೂಡ ತಿಳಿಸಿಕೊಡ್ಬೇಕು. ಕೃಷ್ಣ ಒಬ್ಬ ಅದ್ಭುತ ಟೀಚರ್. ಯಾಕೆ ಅಂತಂದ್ರೆ ತನ್ನ ಸ್ಟೂಡೆಂಟ್ ಯಾರು? ಅರ್ಜುನ. ಆ ಅರ್ಜುನನಿಗೆ ಸರಿಯಾದದ್ದನ್ನು ತಿಳಿಸ್ತಾ ಇದ್ದಾನೆ. ಹಾಗೆ ತಪ್ಪು ಯಾವುದು, ಯಾವುದನ್ನ ಮಾಡಬಾರದು, ಮತ್ತೆ ಮಾಡಿದ್ರೆ ದೋಷ ಏನು, ತೊಂದರೆ ಏನು. ಈಗಿನ ಕಾಲದ ಟೀಚರ್ಗಳೆಲ್ಲ ಮಾಡಬೇಡಿ ಅಂತ ಹೇಳ್ತಾರೆ. ಯಾಕೆ ಮಾಡಬಾರದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಯಾರು ಹೇಳೋದೇ ಇಲ್ಲ. ಹಾಗಾಗಿ ಯಾವ ಸ್ಟೂಡೆಂಟ್ಗಳು ಕೂಡ ಕಲಿಯೋದಿಲ್ಲ. ಆದರೆ ಕೃಷ್ಣನೆಂಬ ಟೀಚರ್ ಏನಿದ್ದಾನೆ, ಸರಿಯಾದದನ್ನ ಮಾಡಿದ್ರೆ ಏನು, ಅದರಿಂದ ಫಲ ಏನ್ ಸಿಗುತ್ತೆ, ಕೆಟ್ಟದ್ದನ್ನ ಮಾಡಿದ್ರೆ ಏನಾಗುತ್ತೆ, ಅದರಿಂದ ನಷ್ಟ ಏನಾಗುತ್ತೆ, ಅದ್ಭುತವಾಗಿ ತಿಳಿಸ್ತಾ ಇದ್ದಾನೆ. ತಾಮಸ ದಾನ ಅಂದ್ರೆ ಏನು? ಅದೇಶ ಕಾಲೇ ಯದ್ದಾನಂ, ಅಶುಚಿಯಾದ ಸ್ಥಳದಲ್ಲಿ ಕೊಡ್ತಕ್ಕಂಥ ದಾನ. ಅಶುಚಿಯಾದ ಸ್ಥಳದಲ್ಲಿ ಕೊಡ್ತಾ ಇದ್ದೀವಿ ಅಂದ್ರೆ ಸರಿಯಾದ ಮನಸ್ಸಿಂದ ಕೊಡ್ತಾ ಇಲ್ಲ ಅಂತಾನೆ ಆಯ್ತು. ಅದೇಶ ಕಾಲೇ ಯದ್ದಾನಂ ಅಪಾತ್ರೇಭ್ಯಶ್ಚ ದೀಯತೆ. ಮೊದಲಿಗೆ ನಾವು ಕೊಡ್ತಕ್ಕಂಥ ಸ್ಥಾನಗಳು, ಸ್ಥಾನ ಅಂದ್ರೆ ಸ್ಥಳಗಳು, ಅದು ಶುದ್ಧವಾಗಿರ್ಬೇಕು, ಎಲ್ಲೆಲ್ಲೋ ಕೊಡ್ತಕ್ಕಂಥದ್ದು ಅಲ್ಲ ಅಂತ. ಅಥವಾ ನಾನು ಅಂತ ಸ್ಥಳದಲ್ಲಿ ಕೊಟ್ಟೆ ಅಂತ ಆದ್ರೆ ಅದು ಸಾತ್ವಿಕ ದಾನವೂ ಆಗುವುದಿಲ್ಲ, ರಾಜಸ ದಾನವೂ ಆಗುವುದಿಲ್ಲ, ಅದು ತಾಮಸ ದಾನವೇ ಆಗ್ತದದು.
ಮತ್ತೆ ಅಪಾತ್ರೇಭ್ಯಶ್ಚ ದೀಯತೆ, ನನಗೆ ಗೊತ್ತು ಅವರು ಸಂಧ್ಯಾ ವಂದನೆ ಮಾಡೋದಿಲ್ಲ, ದೇವರ ಪೂಜೆ ಮಾಡೋದಿಲ್ಲ, ಧಾರ್ಮಿಕರಲ್ಲ, ಧರ್ಮದ ಮೇಲೆ ನಂಬಿಕೆ ಇರ್ತಕ್ಕಂಥವರಲ್ಲ, ಅವರು ದೇವರನ್ನ ವಿರೋಧ ಮಾಡ್ತಕ್ಕಂಥವರು, ಮಠ ಮಠಗಳು ಅಂತ ಹೇಳ್ಕೊಂಡು ಜಗಳ ಆಡ್ತಕ್ಕಂಥವರು, ಗುರುಗಳನ್ನ ನಿಂದನೆ ಮಾಡ್ತಕ್ಕಂಥವರು. ಇಷ್ಟು ವಿಚಾರಗಳು ನನಗೆ ಗೊತ್ತಿದ್ದೂ ಕೂಡ ಅಪಾತ್ರರಿಗೆ ನಾನು ದಾನಗಳನ್ನ ಕೊಡ್ತೀನಿ ಅಂತಾದ್ರೆ ನಾನು ಕೊಡ್ತಕ್ಕಂಥ ದಾನದಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ. ಮತ್ತೆ ಅದು ತಾಮಸ ದಾನ. ಯಾಕಂದ್ರೆ ತಾಮಸರಿಗೆ ಕೊಡ್ತಕ್ಕಂಥ ದಾನ, ಸಾತ್ವಿಕರಿಗೆ ಕೊಡ್ತಕ್ಕಂಥ ದಾನ ಅದು ಸಾತ್ವಿಕ ದಾನ ಆಗ್ತದೆ. ಇಂಥ ಅಪಾತ್ರರಿಗೆ ಕೊಡ್ತಕ್ಕಂಥ, ಅಪಾತ್ರರು it means ಕೆಟ್ಟವರು, ಪರಮಾತ್ಮನ ದ್ವೇಷಿಗಳು, ಧರ್ಮ ವಿರೋಧಿಗಳು, ದೇವರ ಮೇಲೆ ನಂಬಿಕೆ ಇಲ್ಲದೆ ಇರತಕ್ಕಂಥವರು. ದೇವರನ್ನ ಯಾರು ನಂಬ್ತಾರೋ ಅವರು ಪರಮಸಾತ್ವಿಕರು. ಮತ್ತೆ ನಿರಂತರವಾಗಿ ನಂಬಬೇಕು. ಬಿಡನೋ ನಿನ್ನ ಅಂಗ್ರಿ ಶ್ರೀನಿವಾಸ ಅಂತ, ಏನೇ ಕಷ್ಟ ಬಂದರೂ ನಿನ್ನ ಪಾದವನ್ನ ಬಿಡೋದಿಲ್ಲ ಅಂತವರು ಸಾತ್ವಿಕರು. ಕಷ್ಟ ಬಂದಾಗ ಮಾತ್ರ ಪಾದವನ್ನ ಹಿಡಿತಕ್ಕಂಥವರು ಅವರು ರಾಜಸರು. ನಿರಂತರ ಪರಮಾತ್ಮನನ್ನ ದ್ವೇಷ ಮಾಡ್ತಾ ಇರ್ತಕ್ಕಂಥವರು ತಾಮಸರು. ಅದೇಶ ಕಾಲೇ ಯದ್ದಾನಂ ಅಪಾತ್ರೇಭ್ಯಶ್ಚ ದೀಯತೆ, ಅಪಾತ್ರರಿಗೆ ಕೊಡ್ತಕ್ಕಂಥ ದಾನ. ನೋಡಿ, ಕೃಷ್ಣ ಪರಮಾತ್ಮ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾನೆ. ದಾನಗಳ ಬಗ್ಗೆ ಎಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಳನ್ನ ನಾವು ಶಾಸ್ತ್ರಗಳಿಂದ ನೋಡಿದ್ದೇವೆ. ಆದ್ರೆ ಕೃಷ್ಣ ಪರಮಾತ್ಮನ ವಾಕ್ಯಗಳಿಂದ ನೋಡ್ಬೇಕಲ್ವಾ ನಾವು ಅದನ್ನ. ಕೃಷ್ಣ ಏನು ಹೇಳಿದ್ದಾನೆ ಈ ದಾನಗಳ ಬಗ್ಗೆ ಅಂತ, ಅದನ್ನ ನಾವು ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿತಾ ಇದ್ದೀವಿ. ಅದೇಶ ಕಾಲೇ ಯದ್ದಾನಂ ಅಪಾತ್ರೇಭ್ಯಶ್ಚ ದೀಯತೆ, ಅಪಾತ್ರರಿಗೆ ಕೊಡ್ತಕ್ಕಂಥ ದಾನ. ಅವನು ಸ್ವಲ್ಪವಾದ್ರೂ ದೇವರ ಸೇವೆ ಮಾಡ್ತಾ ಇದ್ದಾನ, ಸ್ವಲ್ಪನಾದ್ರೂ ಅವನು ಧಾರ್ಮಿಕನಾಗಿದ್ದಾನ. ಇದ್ಯಾವುದನ್ನೂ ಗಮನಿಸದೆ ದುಷ್ಟರಿಗೆ ಕೊಡ್ತಕ್ಕಂಥ ದಾನಗಳು ಮತ್ತೆ ದುಷ್ಟರು ಕೊಡ್ತಕ್ಕಂಥ ದಾನಗಳು. ನಾನು ಹೇಳಿದೆ ಅಲ್ವಾ, ಯಾರ ಮೂಲಕ ದಾನ ತೆಗೆದುಕೊಳ್ತಾ ಇದ್ದೀವಿ, ಅವ್ರು ಯಾರಿಗೋ ಮೋಸ ಮಾಡಿಕೊಂಡು ಯಾರ ಮನೆಯೋ ಲೂಟಿ ಮಾಡ್ಕೊಂಡು ಬಂದು ಹಣ ತಗೊಂಡು ಬಂದಿರ್ತಾರೆ. ಅಂತವರ ಮೂಲಕ ನಾವು ತೆಗೆದುಕೊಳ್ತಕ್ಕಂಥ ದಾನ ಅದು ತಾಮಸ ದಾನ ಆಗ್ತದೆ. ಅಪಾತ್ರೇಭ್ಯಶ್ಚ ದೀಯತೆ ಅಸತ್ಕೃತಂ ಅವಜ್ಞಾತಂ, ನಮಗೆ ಅವರ ಮೇಲೆ ಯಾವುದೇ ರೀತಿ ಗೌರವವೇ ಇಲ್ಲ. ಅಸತ್ಕೃತಂ, ನಾವು ದಾನವನ್ನ ಕೊಡ್ತಾ ಇದ್ದೀವಿ, ಆದ್ರೆ ನಾವು ಕೊಡ್ತಾ ಇರ್ತಕ್ಕಂಥ ದಾನ ಯಾಕೆ ಕೊಡ್ತಾ ಇದ್ದೀವಿ, ನಾವು ಕೊಡ್ತಾ ಇರ್ತಕ್ಕಂಥ ದಾನದ ಮೂಲಕ ಏನಾದ್ರೂ ಪುಣ್ಯಫಲ ಇದೆಯೋ ಅಥವಾ ಅದಕ್ಕೇನಾದ್ರೂ ಮಹತ್ವ ಇದೆಯೋ, ಇದ್ಯಾವುದರ ನಾಲೆಜ್ ಇಲ್ಲದೆ ನಾವು ಕೊಡ್ತಾ ಇರ್ತಕ್ಕಂಥ ದಾನ ಅಥವಾ ನಾವು ತೆಗೆದುಕೊಳ್ತಾ ಇರ್ತಕ್ಕಂಥ ದಾನ ಅದರ ಮಹತ್ವವನ್ನು ಅರಿಯದೆ ಅಸತ್ಕೃತಂ ಅವಜ್ಞಾತಂ, ಕಿಂಚಿತ್ತೂ ಗೌರವ ಇಲ್ಲದೆ ಕೆಲವರು ದಾನಗಳನ್ನು ಕೊಡ್ತಾ ಇರ್ತಾರೆ.
ಸುಮ್ಮನೆ ಅಹಂಕಾರದಿಂದ ಕೊಡ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಫೋಟೋ ತೆಗೆಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಕೊಡ್ತಕ್ಕಂಥದ್ದು ಅಥವಾ ತೆಗೆದುಕೊಳ್ತಕ್ಕಂಥದ್ದು ಅಂತ ದಾನ. ನೋಡಿ, ನಾವು ಯಾವುದೇ ದಾನವನ್ನ ಕೊಡ್ಲಿ, ಒಂದು ಚಿಕ್ಕ ದಾನ ಆಗಿರಲಿ, ಒಂದು ದೊಡ್ಡ ದಾನ ಆಗಿರಲಿ, ನಾವು ಕೊಡ್ತಕ್ಕಂಥದ್ದು 10 ರೂಪಾಯಿ ಆಗಿರ್ಲಿ ಅಥವಾ 10 ಲಕ್ಷವಾಗಿರ್ಲಿ. ಯಾವುದೋ ಮಠ ಮಂದಿರದ ಕೆಲಸಗಳು ನಡೀತಾ ಇದೆ, ನಾನು ಅದಕ್ಕೆ ಒಂದು 2 ಲಕ್ಷ 3 ಲಕ್ಷ ನಾನೇನೋ ದಾನ ಮಾಡ್ತೀನಿ. ನನ್ನ ತಂದೆ, ನನ್ನ ಗಂಡ, ನನ್ನ ಕುಟುಂಬದಲ್ಲಿ ತುಂಬಾ ಹಣ ಇದೆ, ಹಾಗಾಗಿ ನಾನು ಅದನ್ನ ಧಾರ್ಮಿಕ ಕಾರ್ಯಗಳಿಗೋಸ್ಕರ ವಿನಿಯೋಗ ಮಾಡ್ತಾ ಇದ್ದೀನಿ ಅಂತ ತುಂಬಾ ಜನ ಇದ್ದಾರೆ, ಲಕ್ಷ ಲಕ್ಷಗಟ್ಟಲೆ ದಾನ ಮಾಡ್ತಕ್ಕಂಥವ್ರು. ಆದ್ರೆ ನಾವು ಏನೇ ದಾನ ಕೊಡ್ಲಿ, ಒಂದು ಪುಸ್ತಕ ದಾನವೇ ಕೊಡ್ಲಿ, ಒಂದು ಪುಸ್ತಕ ದಾನವೋ, ಒಂದು ಹಣ್ಣು ದಾನವೋ ಅಥವಾ ವಸ್ತ್ರ ದಾನವೋ, ಯಾವುದೇ ದಾನ ಕೊಟ್ಟರೂ ಕೂಡ ಅದರಲ್ಲಿ ಏನು ಪುಣ್ಯ ಇದೆ, ಅಥವಾ ಅದನ್ನು ಯಾಕೆ ಕೊಡಬೇಕು, ಯಾಕೆ ಅದನ್ನ ಮೊದಲಿಗೆ ಅದನ್ನು ತಿಳ್ಕೊಳ್ಬೇಕು ನಾವು. ದಾನ ತಗೊಳ್ಳೋದು, ದಾನ ಕೊಡೋದು, ಇದರ ಮಧ್ಯದಲ್ಲಿ ಆ ದಾನದ ಮಹತ್ವ ಅನ್ನೋದೊಂದಿದೆ. ಯಾಕೆ ಈ ದಾನ, ಈ ದಾನದ ಮೂಲಕ ಏನು ಪುಣ್ಯ ಇದೆ, ಕೊಡ್ತಕ್ಕಂಥ ವ್ಯಕ್ತಿಗೆ ಏನಾದ್ರೂ ಸಾರ್ಥಕತೆ ಇದೆಯಾ, ಇದನ್ನ ತಿಳ್ಕೊಳ್ಬೇಕು. ಅದೇಶ ಕಾಲೇ ಯದ್ದಾನಂ ಅಪಾತ್ರೇಭ್ಯಶ್ಚ ಧೀಯತೆ ಅಸತ್ಕೃತಂ ಅವಜ್ಞಾತಂ. ನನಗೆ ಆ ವ್ಯಕ್ತಿ ಮೇಲೆ ಗೌರವನೇ ಇಲ್ಲ, ಆದ್ರೂ ನಾನೇನೋ ಕೊಡ್ತಾ ಇದ್ದೀನಿ, ಇದು ಅಸತ್ಕೃತಂ. ಮತ್ತೆ ಅವನು ಗೌರವ ಇರತಕ್ಕಂಥ ವ್ಯಕ್ತಿನೂ ಅಲ್ಲ, ನಾನು ಅವನಿಗೆ ಗೌರವನೂ ಕೊಡ್ತಾ ಇಲ್ಲ, ಸುಮ್ಮನೆ ಏನೋ ಫಾರ್ಮಾಲಿಟಿ ಕೊಡಬೇಕು ಕೊಡ್ತಾ ಇದ್ದೀನಿ, ಅದೇನಾಗುತ್ತೆ, ಅದು ಫಾರ್ಮಾಲಿಟಿನೇ ಆಗುತ್ತದೆ. ಅದರಿಂದ ಯಾವ ಪುಣ್ಯನೂ ಇಲ್ಲ, ಏನೂ ಇಲ್ಲ. ಅದನ್ನೇನ್ ಕರಿತಾ ಇದ್ದಾರೆ, ತಾಮಸ ದಾನ ಅಂತ ಕರಿತಾ ಇದ್ದಾರೆ. ಸುಮಾರು ಜನ ನಾವು ಅದೇ ರೀತಿ ಮಾಡ್ತಾ ಇರ್ತೀವಿ. ಈ ಮದುವೆ ಸಂದರ್ಭಗಳಲ್ಲಿ, ಉಪನಯನ ಸಂದರ್ಭಗಳಲ್ಲಿ, ಅಥವಾ ಇನ್ಯಾವುದೋ ದಾನ ಧರ್ಮಾದಿಗಳ ವಿಚಾರ ಬಂದಾಗ ಕೆಲವೊಂದು ಬಾರಿ ಕೆಲವೊಂದು ವ್ಯಕ್ತಿಗಳು ನಮ್ಗೆ ಇಷ್ಟ ಇರೋದಿಲ್ಲ, ಆದ್ರೂ ಅವ್ರಿಗೆ ಕೊಟ್ಬಿಡ್ತೀವಿ. ಅಲ್ಲಿ ಏನಾದ್ರೂ ಪುಣ್ಯ ಬಂತ ಅಂದ್ರೆ ಏನೂ ಪುಣ್ಯ ಇಲ್ಲ, ಯಾಕಂದ್ರೆ ಆ ವ್ಯಕ್ತಿ ನನಗೆ ಇಷ್ಟ ಇಲ್ವೇ. ಮತ್ತೆ ನಾನು ಆ ವ್ಯಕ್ತಿ ಇಷ್ಟ ಇಲ್ವೋ ನೆಕ್ಸ್ಟ್ ವಿಚಾರ, ಆದ್ರೆ ನಾನು ಕೊಡ್ಬೇಕಾದಾಗ ಏನಾದ್ರು ಪ್ರೀತಿಯಿಂದ ಕೊಟ್ನಾ, ಭಕ್ತಿಯಿಂದ ಕೊಟ್ನಾ, ಇಲ್ವೇ. ನಾನು ಅವನಿಗೆ ಕೊಟ್ಟಿದ್ದು ಏನೋ ಕೊಡಬೇಕು ಅಂತ ಕೊಟ್ಟೆ. ನನಗೆ ಆ ವ್ಯಕ್ತಿಯ ಮೇಲೆ, ಆ ದಾನದ ಮೇಲೆ ಗೌರವ ಇಲ್ಲ, ಅದು ಅಸತ್ಕೃತಂ ಅವಜ್ಞಾತಂ ಬಂತು ನೋಡಿ. ಗೌರವ ಇಲ್ಲದೆ, ಅದರ ಬಗ್ಗೆ ಸಂಪೂರ್ಣ ಜ್ಞಾನವಿಲ್ಲದೆ ಕೊಡ್ತಾ ಇದ್ದೀನಿ, ಹಾಗಾಗಿ ಅದು ಅಸತ್ಕೃತಂ ಅವಜ್ಞಾತಂ. ಯಾವುದೇ ರೀತಿ ಗಮನ ಇಲ್ಲದೆ ಕೊಡ್ತಾ ಇದ್ದೀನಿ. ಅವ್ರು ಆಚಾರ್ಯರು ಹೇಳ್ತಾ ಇರ್ತಾರೆ, ದಾನಗಳನ್ನು ಕೊಡಬೇಕಾದಾಗ ಒಂದೊಂದು ದಾನಕ್ಕೂ ಕೂಡ ಒಂದೊಂದು ರೀತಿಯ ಮಂತ್ರಗಳಿದೆ, ಒಂದೊಂದು ಶ್ಲೋಕಗಳಿದೆ. ಹಿರಣ್ಯ ಗರ್ಭಗರ್ಭಸ್ಥಂ ಹೇಮ ಬೀಜಂ ವಿಭಾವಸೋಹೋ ಅನಂತ ಪುಣ್ಯ ಫಲದಂ ಅತಃಶಾಂತಿಂ ಪ್ರಯಚ್ಛಮೇ. ಅನಂತ ಪುಣ್ಯ ಅಂತಕ್ಕಂಥದ್ದು ಸಿಗಬೇಕು ಪ್ರತಿಯೊಂದು ದಾನದಲ್ಲೂ ಕೂಡ. ಆದರೆ ನಮಗೆ ಅನಂತ ಪುಣ್ಯ ಸಿಗೋದೇ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ಗಮನ ಬೇರೆ ಇನ್ನೆಲ್ಲೋ ಇರ್ತದೆ.
ಒಂದು ದಕ್ಷಿಣೆ ಕೊಡಬೇಕಾದಾಗ, ಒಂದು ಹಣ್ಣನ್ನು ಕೊಡಬೇಕಾದಾಗ, ಫಲಂ ಮನೋರಥ ಫಲಂ ಪುತ್ರ ಪೌತ್ರ ಪ್ರವರ್ಧನಂ, ಒಂದು ಹಣ್ಣನ್ನು ಕೊಡಬೇಕಾದಾಗಲೂ ಕೂಡ, ತಾಂಬೂಲಂ ಶ್ರೀಕರಂ ಭದ್ರಂ, ಒಂದು ತಾಂಬೂಲವನ್ನು ಕೊಡಬೇಕಾದಾಗ, ಒಂದು ಹೂವನ್ನು ಕೊಡಬೇಕಾದಾಗ, ವಸ್ತ್ರಗಳನ್ನು ಕೊಡಬೇಕಾದಾಗ ಅನೇಕ ಶ್ಲೋಕಗಳೆಲ್ಲ ಇದೆ. ನಮಗೆ ಅದರ ಅನುಸಂಧಾನವೇ ಇರೋದಿಲ್ಲ. ಏನೋ ಕೊಡಬೇಕಲ್ಲ ಅಂತ ಕೊಡ್ತಾ ಇರ್ತೀವಿ, ಫಾರ್ಮಾಲಿಟಿ ಅಂತ ಕೊಡ್ತಾ ಇರ್ತೀವಿ. ಕೊನೆಗೆ ದೇವರು ಪುಣ್ಯ ಫಲವನ್ನು ಕೊಡಬೇಕಾದಾಗಲೂ ಕೂಡ ಫಾರ್ಮಾಲಿಟಿ ಅಂತಾನೆ ಯೋಚನೆ ಮಾಡ್ತಾನೆ, ಏ ಕೊಡ್ಬೇಕಲ್ಲ, ಇವರು ಅದೇ ರೀತಿ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪನೇ ಕೊಡೋಣ, ಚೂರೇ ಕೊಡೋಣ, ಅಥವಾ ಕೊಟ್ಟರು ಅದು ತುಂಬಾ ಹೊತ್ತಿರೋದಿಲ್ಲ. ನಮ್ಮ ಜೀವನಗಳಲ್ಲಿ ಇಷ್ಟೆಲ್ಲ ದಾನ ಧರ್ಮಗಳನ್ನು ನಾವು ಮಾಡಿದ್ರೂ ಕೂಡ ನಮಗೆ ಪುಣ್ಯ ಅಂತಕ್ಕಂಥದ್ದು ಅಷ್ಟಕ್ಕಷ್ಟೇ ಸಿಗ್ತಾ ಇದೆ. ಸಿಕ್ಕರೂ ಕೂಡ ಸ್ವಲ್ಪ ಹೊತ್ತೇ ಇರ್ತಾ ಇದೆ. ಇದ್ದರೂ ಕೂಡ ಅದರ ಮೂಲಕ ಯಾವ ಪ್ರಯೋಜನ ಆಗ್ತಾನೆ ಇಲ್ಲ. ಕೆಲವರ ಹತ್ರ ಕೋಟಿ ಕೋಟಿ ಹಣ ಇದೆ, ಆ ಹಣದಿಂದ ಏನು ಮಾಡಬೇಕು ಅಂತ ಅವರಿಗೇನೆ ಗೊತ್ತಾಗ್ತಾ ಇಲ್ಲ. ಬೇಕಾದಷ್ಟು ಮನೆಗಳಿದೆ, ಬೇಕಾದಷ್ಟು ಗಾಡಿಗಳಿದೆ, ಬೇಕಾದಷ್ಟು ಬಂಗಾರ ಬೆಳ್ಳಿಗಳಿದೆ, ಅದರಿಂದ ಏನ್ ಮಾಡೋಣ? ಅನುಭವಿಸುವಂತ ಶರೀರವೇ ಇಲ್ಲದಿರುವಾಗ ಕೂತ್ರೆ ಎದ್ದೇಳೋಕ್ಕಾಗೋದಿಲ್ಲ, ಎದ್ರೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಅನಾರೋಗ್ಯ ಇದೆ. ಅವಾಗ ಏನ್ ಪ್ರಯೋಜನ ಅದು? ಎಷ್ಟು ಹಣ ಇದ್ರೇನು? ಅದಕ್ಕೆ ಹೇಳ್ತಾ ಇರೋದು, ನಾವೇನೇ ಕೊಟ್ಟರು ನಮಗೊಂದು ಒಳ್ಳೆ ಫಲ ಸಿಗಬೇಕು ಅಂದ್ರೆ ಒಳ್ಳೆಯ ರೀತಿಯಲ್ಲಿ, ಒಳ್ಳೆಯವರಿಗೆ ಒಳ್ಳೆಯ ರೀತಿಯಲ್ಲಿ ದಾನ ಮಾಡಬೇಕು. ಇಲ್ಲದೇ ಇದ್ರೆ ಅಸತ್ಕೃತಂ ಅವಜ್ಞಾತಂ ಅಸತ್ಕೃತಂ ಅವಜ್ಞಾತಂ ತತ್ತಾಮಸ ಮುದಾಹೃತಂ, ಅದನ್ನ ತಾಮಸದಾನ, ಲಕ್ಷ್ಯವಿಲ್ಲದೆ ಗೌರವ ಇಲ್ಲದೆ ಏನೋ ಕೊಡಬೇಕು ಅಂತ ಕೊಟ್ರೆ ಅದನ್ನ ತಾಮಸದಾನ ಅಂತ ಕರೀತಾ ಇದ್ದಾರೆ. ಹೀಗೆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಸಾತ್ವಿಕ ದಾನ ಅಂದ್ರೆ ಏನು, ಸಾತ್ವಿಕರಿಗೆ ಕೊಟ್ರೆ ಪುಣ್ಯ ಫಲ ಏನು, ರಾಜಸ ದಾನ ಅಂದ್ರೆ ಏನು, ರಾಜಸ ಜನರಿಗೆ ಕೊಟ್ರೆ ಫಲ ಏನು, ತಾಮಸ ದಾನ ಅಂದ್ರೆ ಏನು, ತಾಮಸರಿಗೆ ಕೊಟ್ರೆ ಏನು ಫಲ, ಇಂಥ ವಿಚಾರವನ್ನ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾನೆ. ಅನೇಕರೂ ಕೂಡ ದಾನಗಳನ್ನ ಯಾವ್ಯಾವ ರೀತಿ ಕೊಡಬೇಕು, ಯಾವುದು ಕೊಟ್ರೆ ಸರಿ ಅಂತ ಅನೇಕ ರೀತಿ ವಿಚಾರಗಳನ್ನು ಹೇಳಿದ್ದಾರೆ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಇಷ್ಟು ವಿಚಾರಗಳನ್ನು ಹೇಳಿದ್ದಾನೆ. ಇನ್ನೂ ದಾನ ಧರ್ಮಾದಿಗಳ ಬಗ್ಗೆ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಇದನ್ನ ತಿಳಿದುಕೊಂಡು ನಾಲ್ಕು ಜನರಿಗೂ ಕೂಡ ತಿಳಿಸಿಕೊಡಿ. ನಿಮಗೆ ಇದರ ಮೂಲಕ ಏನಾದರೂ ಅರ್ಥ ಆಗಿದ್ರೆ ಅದನ್ನ ಈ ಕಾಮೆಂಟ್ ಬಾಕ್ಸ್ನಲ್ಲಿ ಅದನ್ನ ಟೈಪ್ ಮಾಡಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ, ನಮಸ್ಕಾರ, ಧನ್ಯವಾದ.